ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸುಮಾರು ದಿನ ಆಗಿತ್ತು ನಾನು ವ್ಲಾಗ್ ಹಾಕಿದೆ. ಫೈನಲಿ ವೀಕೆಂಡಲ್ಲಿ ಒಂಥರ ಜೋಶ್ ಬರುತ್ತೆ, ಹೊರಗಡೆ ಎಲ್ಲ ಹೋಗೋದಿರುತ್ತೆ, ಮತ್ತು ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಇದ್ದಾಗ ಒಂಥರ ಖುಷಿ. ಜೊತೆಗೇನೆ ನಾನು ವ್ಲಾಗ್ ಕೂಡ ಶುರು ಮಾಡಿಕೊಂಡೆ. ಹಾಗೆ ಶಿಲ್ಪ ಯಾಕೆ ರೆಡಿ ಆಗಿದ್ದೀರಾ ಅಂತ ಕೇಳ್ತಾ ಇದ್ದೀರಾ, ಸೊ ಅದೇನಂತ ನಿಮಗೂ ಕೂಡ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 50,000 ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾವೊಂದು ಸೆಲೆಬ್ರೇಷನ್ ಮಾಡೋಣ. ತುಂಬ ದಿನದಿಂದ ಕಾಯ್ತಾ ಇದ್ದೀನಿ ಯಾವಾಗಾಗುತ್ತೆ ಅಂತ ಹೇಳಿ. ಹಾಗೆ ನಾನು ಹಾಕ್ಕೊಂಡಿರೋ Jewellery ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಸೊ ಜುಮ್ಕಾ ನೋಡಿ, ಹಾಗೆ Jewellery ಸಕ್ಕದಾಗಿದೆ. ಸೊ ನನಗೆ ಸುಮಾರು ಜನ ಹೇಳ್ತಾ ಇದ್ರಿ ಆ್ಯಂಟಿಕಲ್ಲಿ ನೀವು Jewellery ತಗೊಳ್ಳಿ ಅಂತ. ಸೊ ಫೈನಲ್ ನಾನು ಕೂಡ ತಗೋಬೇಕು ಅಂತ ಕಾಯ್ತಾ ಇದ್ದೆ. ನನಗೆ ಈ ಥರ Jewellery ತುಂಬಾ ಇಷ್ಟ ಆಗುತ್ತೆ. ಸೊ ನನಗೆ ಈ ಜ್ಯುವೆಲರಿಯನ್ನು ಶ್ರೀಹಾಸ್ ಕಲೆಕ್ಷನ್ಸ್ ಅವರು ಕಳಿಸ್ಕೊಟ್ಟಿದ್ದಾರೆ. ಅವ್ರ ಹತ್ರ ತುಂಬ ಚೆನ್ನಾಗಿರುವಂಥ ಜ್ಯುವೆಲರಿಗಳೆಲ್ಲ ಇದೆ. ನಾನು ಯಾವಾಗಲೂ ಜ್ಯುವೆಲರಿಗಳನ್ನು ತಗೊಳ್ತಾ ಇರೋದಿಲ್ಲ, ಬಟ್ ನನಗೆ ಇಷ್ಟ ಆದರೆ ಮಾತ್ರ ತಗೊಳ್ತೀನಿ. ನನಗೆ ಇವರ Jewellery ಎಲ್ಲನೂ ಕೂಡ ಇಷ್ಟ ಆಯಿತು. ಅಷ್ಟೇ, ಆ ಒಳ್ಳೆ ಕ್ವಾಲಿಟಿ, ಆ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಡಿಸೈನ್ ಎಲ್ಲ ಚೆನ್ನಾಗಿದೆ. ಇವ್ರ ಹತ್ರ 1 ಗ್ರಾಮ್ ಗೋಲ್ಡ್ ಸಿಗತ್ತೆ, ಹಾಗೆ ಮಾಂಗಲ್ಯ ಚೈನ್ ಸಿಗತ್ತೆ, ಪಂಚಲೋಹ ಚೈನ್ ಸಿಗತ್ತೆ, ಹಾಗೆ ಸೆಮಿ ಬ್ರೈಡಲ್ ಜ್ಯುವೆಲರೀಸ್ ಎಲ್ಲ ಸಿಗತ್ತೆ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲರೀಸ್ ಎಲ್ಲ ಸಿಗತ್ತೆ. ಅವರ ಇನ್ಸ್ಟಾ ಪೇಜನ್ನು ಒಂದ್ಸಲ ಚೆಕ್ ಮಾಡಿಬಿಟ್ರೆ ನಮ್ಗೆ ಐಡಿಯಾ ಬರುತ್ತೆ. ತುಂಬ ಚೆನ್ನಾಗಿರುವಂತಹ ಪಕ್ಕಾ ಗೋಲ್ಡ್ ಥರನೇ ಇರುವಂತಹ ಎಲ್ಲ ಜ್ಯುವೆಲರಿಗಳನ್ನು ನಾನು ನೋಡಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಅವರ ಇನ್ಸ್ಟಾ ಪೇಜ್ ಲಿಂಕನ್ನು, ಅಂದರೆ ಐಡಿಯಾನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅವ್ರ ಹೆಸರು ಸುಚಿತ್ರಾ ಅಂತ. ಸೊ ಅವರು ಮನೆಯಿಂದನೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಸುಮಾರು 5 ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ. ಸೊ ಅವರು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಕಳಿಸ್ಕೊಡ್ತಾರೆ. ಅವ್ರ ಜೊತೆ ನೀವು ಚಾಟ್ ಮಾಡ್ಕೋಬೋದು. ನಾನು WhatsApp Group ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸುಮಾರು ಸಲ ನಾನು ಏನಾದರೂ ಜ್ಯುವೆಲರಿನೋ ಸ್ಯಾರಿನೋ ಡ್ರೆಸ್ಸೋ ಏನಾದರೂ ಹಾಕೊಂಡಾಗ ಲಿಂಕ್ ಕೊಡಿ, ಡೀಟೇಲ್ಸ್ ಹೇಳಿ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಮೊದಲೇ ಎಲ್ಲ ಡೀಟೇಲ್ಸ್ ಶೇರ್ ಮಾಡಿಬಿಡ್ತೀನಿ. ಸೊ ನಿಮಗೂ ಬೇಕು ಅಂದರೆ ಶ್ರೇಯಾಸ್ ಕಲೆಕ್ಷನ್ಸ್ ಅವ್ರನ್ನ ಒಂದ್ಸಲ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಒಂದು ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಎಸ್, ನಾನು ನಾಳೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನಮಸ್ತೆ ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಆರ್ಟ್ ಆಫ್ ಲಿವಿಂಗ್. ಸೊ ಅಲ್ಲಿ ಹೋಗ್ತಾ ಇರೋದ್ರಿಂದ ನಾನೊಂದು ವ್ಲಾಗ್ ಶುರು ಮಾಡೋಣ ಅಂತ ಅನ್ಕೊಂಡೆ. ನಾವೆಲ್ಲರೂ ರೆಡಿ ಆಗಿದ್ದೀವಿ. ಬೆಳಗ್ಗೆ ಮೆಟ್ರೋದಲ್ಲಿ ಹೊರಟು ಆ ನಂತರ ಅಲ್ಲಿಂದ ಒಂದು 5 ಕಿಲೋಮೀಟರ್ ಆಗುತ್ತಂತೆ ಮೆಟ್ರೋ ಸ್ಟೇಷನ್ನಿಂದ, ಆಟೋ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಟ್ರಾಫಿಕಲ್ಲಿ ಕಾರಲ್ಲಿ ಹೋಗೋದಕ್ಕಿಂತ ಮೆಟ್ರೋದಲ್ಲಿ ಹೋಗೋದು ತುಂಬಾ ಆರಾಮಾಗತ್ತೆ. ಸೊ ಇವತ್ತೊಂದು ವ್ಲಾಗ್ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಇದು ಇವತ್ತಿನ ಔಟ್ಫಿಟ್.
ಈ ಟಾಪು ಅಜಿಯೋದಲ್ಲಿ ತಗೊಂಡಿದ್ದು, ಪ್ಯಾಂಟ್ ಕೂಡ ಅಜಿಯೋದು. ಸೊ ಅನಗಂದು ಇದು ಜುಡಿಯೋದಲ್ಲಿ ತಗೊಂಡಿದ್ದು. ಅನಗನ್ ಡ್ರೆಸ್ ಲಿಂಕ್ ಕೊಡಿ ಅಂತ ತುಂಬಾ ಜನ ಕೇಳ್ತಾರೆ, ಬಟ್ ಅದು ಲಿಂಕ್ ಇಲ್ಲ. ನನ್ನ ಟಾಪಿನ ಲಿಂಕ್ ಒಂದು ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿದೆ, ಕಾಟನ್ ಕಂಫರ್ಟೇಬಲ್ ಆಗಿದೆ ಅಷ್ಟೇನೆ. ಹಾಗೆ ಇದು ನನ್ನ ಹೊಸ ಬ್ಯಾಗ್. ನನಗೆ ಫೇಸ್ಬುಕ್ ಅಲ್ಲೆಲ್ಲ ತುಂಬಾನೇ ರೆಕಮೆಂಡ್ ಆಗ್ತಾ ಇತ್ತು, ತುಂಬಾ ಏನು ಅಡ್ವರ್ಟೈಸ್ ಬರ್ತಾ ಇತ್ತು, ನೋಡೋಣ ಅಂತ ಅವ್ರ ಸೈಟಿಗೆ ಹೋದೆ. ಬಟ್ ಅವ್ರ ಸೈಟ್ಗಿಂತ ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡ್ರೆ ಸ್ವಲ್ಪ ಸೇವ್ ಆಗತ್ತೆ ಅಂತ ಎಲ್ಲ ಸರ್ಚ್ ಮಾಡಿ ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡಿದ್ದೀನಿ. ಸೊ ಈ ತರ ಹೋಗೋಣ. ಸೊ ಇವತ್ತು ವೀಕೆಂಡ್ ಆಗಿರೋದ್ರಿಂದ ನಮ್ಗೆ ಸ್ವಲ್ಪ ಪಾರ್ಕಿಂಗ್ ಜಾಗ ಇದೆ. ವೀಕ್ ಡೇಸ್ ಅಲ್ಲಿ ಬಂದ್ರೆ 8 ಗಂಟೆ ಒಳಗಡೆನೆ ಬರಬೇಕು, ಇಲ್ಲಾಂದ್ರೆ ಪಾರ್ಕಿಂಗ್ ಬೈಕ್ ಒಂದೇ ಇರೋದು, ಕಾರಿಗೇನಿಲ್ಲ. ಬಟ್ ಬೈಕಿಗೂ ಸಿಗಲ್ಲ ವೀಕ್ ಡೇಸ್ ಅಲ್ಲಿ 8 ಗಂಟೆ ಮೇಲ್ ಬಂದ್ರೆ. ಲಾಸ್ಟ್ ಟೈಮ್ ನಮ್ಗೆ ಹಾಗೆ ಆಗಿತ್ತು, ಇವತ್ತು ಸಿಕ್ಕಿದೆ. ಚೆನ್ನಲ್ಲಿ ಮೆಟ್ರೋ ಸ್ಟೇಷನ್ ಅಲ್ಲಿ ಇದ್ದೀವಿ. ಇವಾಗ ಲಾಸ್ಟ್ ಸಿಲ್ಕ್ ಇನ್ಸ್ಟಿಟ್ಯೂಟ್ ಹೋಗ್ಬೇಕು, ರೇಷ್ಮೆ ಸಂಸ್ಥೆ.
ಸಿಲ್ಕ್ ಇನ್ಸ್ಟಿಟ್ಯೂಟ್, ರೇಷ್ಮೆ ಸಂಸ್ಥೆ.
ಅಲ್ಲಿಂದ 5 ಕಿಲೋಮೀಟರ್, ಅಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತೀವಿ. ಮತ್ತೆ ಅನಗಂಗ್ ಮತ್ತೊಂದು ಖುಷಿ ಏನಾಯ್ತು ಅಂದ್ರೆ ಗಿರ್ಜಾ ಕೂಡ ಜಾಯಿನ್ ಆಗ್ತಾ ಇದ್ದಾಳೆ. ಹಂಗಾಗಿ ಗಿರ್ಜಾ ಎಷ್ಟೊತ್ತಿಗೆ ಬರ್ತಾಳೆ ಅಂತ ಕೇಳ್ತಾ ಇದ್ದಾಳೆ. ಅನಗ ನೋಡೆ, ಕಾಯ್ತಾ ಇದ್ದೆ ಅಷ್ಟೊತ್ತಿಗೆ. ಹೋಗಿ ಹೋಗಿ ಆಟೋ ಬಂತು. ಹೋಶ್ ಮಾತು ಅಂತೂ ಹಂಗೆ ಕೆತ್ತ.
10 ನಿಮಿಷ ಆಯ್ತು.
ಅಲ್ಲಿ ಕರೆಕ್ಟ್ ಅದು.
ಹಾ, ಫೈನಲಿ ಆರ್ಟ್ ಆಫ್ ಲಿವಿಂಗ್ ಹತ್ರ ಬಂದ್ವಿ. ನಮ್ಗೆ ಲಾಸ್ಟ್ ಮೆಟ್ರೋ ಸ್ಟೇಷನ್ ಇಂದ ಆಟೋ ಮಾಡ್ಕೊಂಡ್ ಬರ್ಬೋದು, ಬುಕ್ ಆಗತ್ತೆ. 66 ರುಪೀಸ್ ತಗೊಂಡ್ರು. ಓಲಾ ಉಬರ್ ಬುಕ್ ಮಾಡ್ಕೊಂಡ್ ಬರ್ಬೋದು. ಬಂದ್ವಿ ಇವಾಗ ಮೇಲ್ಗಡೆ.
ಮಾಹಿತಿ ಕೇಂದ್ರ ಇಲ್ಲಿ ನಮಗೆ ಹೇಗೆ ಹೋಗಬೇಕು ಎಲ್ಲ ನಮಗೆ ಒಂದು ಮ್ಯಾಪ್ ತೋರಿಸಿ ಹೇಳ್ತಾರೆ, ಎಲ್ಲೆಲ್ಲಿ ಹೋಗಬೇಕು ಹೆಂಗೆ ಹೋಗಬೇಕು ಅಂತ ಮಾಹಿತಿ ಕೊಡ್ತಾರೆ. ಇಲ್ಲಿ ಫುಡ್ ಸಿಗುತ್ತೆ. ಸೊ ಏನಾದರೂ ತಿನ್ನೋಣ ಅಂತ ಬಂದ್ವಿ. ವಡಾಪಾವ್ ತಗೊಳ್ತಾ ಇದ್ದೀವಿ, ಹಾಗೆ ಪ್ಲೇನ್ ಕೇಕ್. ಬೆಳಗ್ಗೆ ಬೇಗ ತಿಂಡಿ ತಿಂದಿದ್ರಿಂದ ಹಸಿವೆ ಕೂಡ ಆಗ್ತಾ ಇತ್ತು. ಅನಾಗ ಏನಾದರೂ ತಿನ್ನೋಕೆ ಕೊಡು ಅಂತ ಮೆಟ್ರೋದಲ್ಲೇ ಕೇಳ್ತಾ ಇದ್ಲು. ಅಲ್ಲಿ ಹೋಗಿ ರೀಚ್ ಆದಮೇಲೆ ಏನಾದರೂ ತೆಗೆಸ್ಕೊಡ್ತೀನಿ ಅಂತ ಹೇಳಿದ್ದೆ. ಕೇಕು ಇವರು ಕ್ರೀಮ್ ಕೇಕೆ ತೊಗೊಂಡ್ರು. ಹಾಗೆ ಇಲ್ಲಿ ವಡಾಪಾವ್ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಸ್ವಲ್ಪ ತಿನ್ಕೊಂಡು ಆ ನಂತರ ಮುಂದೆ ಹೋಗ್ತೀವಿ.
ಬೀಳ್ತೀಯಣ್ಣ, ಗಟ್ಟಿ ಹಿಡ್ಕ.
ಅನಗಂಗೆ cake,
ಮನ್ಸ್ ಕೊಡವ ಇಲ್ಲ ಹಿಂಗ್ ಮಾಡ್ಲ.
vada pav, enjoy. Art of living ಒಳಗಡೆ ಹೋಗ್ತಾ ಇದ್ದೀವಿ. ಫಸ್ಟ್ ಇವಾಗ ವಿಶಾಲಾಕ್ಷಿ ಮಂಟಪಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ, ತುಂಬಾ ಚೆನ್ನಾಗಿದೆ. ಹೆಂಗಿದೆ? ಸೂಪರ್ ಇದ್ದ. ಬಾತುಕೋಳಿ ಹತ್ರ ನೋಡ್ಕೊಂಬರೋಣ ಅಂದ್ಲು ಅನಾಗ. ಸೊ ಹಂಗಾಗಿ ಹತ್ರ ಹೋಗ್ತಾ ಇದ್ದೀವಿ. ಆಲ್ರೆಡಿ ಹೋಗಿದ್ದಾಳೆ ಅವಳು ನೋಡೋಕ್ಕೆ. ಮಗ ಮುಂದೆ ಹೋಗೋಣ ಮಗ.
ದಕ್ಕಿರುತ್ತಿಲ್ಲಿ ಮಾ.
ನೀರಿತ್ತಲ್ಲ. ಹಾ, ಹೆಂಗಿದ್ದ ಓಡ್ಲಲ್ಲ ಅವತ್ತಲ್ಲ. ಆರಾಮ್. ನಿಜವಾಗ್ಲೂ ಇಷ್ಟು ದೊಡ್ಡ ಇದು ಅಂತ ಕೇಳಿದ್ಮೇಲೆ ಗೊತ್ತಿದ್ದಿಲ್ಲ.
12:30ರಿಂದ 2:30ವರೆಗೆ ಅನ್ನ ಸಂತರ್ಪಣೆ. ನಾವು ಇವಾಗ ಸುಮಾರು 1 ಗಂಟೆ ಆಯಿತು, ಊಟಕ್ಕೆ ಹೋಗ್ತಾ ಇದ್ದೀವಿ. ಭೋಜನ ಕ್ಷೇತ್ರ.
ಬಂದಿರೋರೆಲ್ಲರಿಗೂ ಕೂಡ ಹೊಟ್ಟೆ ತುಂಬ ಊಟ ಹಾಕ್ತಾರೆ ಮತ್ತು ಅಷ್ಟು ಚೆನ್ನಾಗೂ ಇರುತ್ತೆ. ಇಷ್ಟೊಂದು ವೆರೈಟಿ ಮಾಡಿದ್ದಾರೆ ಮತ್ತು ಎಲ್ಲರೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿತ್ತು. ಸಂತೃಪ್ತಿಯಿಂದ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಬಂದಿರೋದು ವಿಶಾಲಾಕ್ಷಿ ಮಂಟಪದ ಹತ್ರ. ಇಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಆನಂತರ ಒಳಗಡೆ ಹೋದ್ವಿ. ಇಲ್ಲೆಲ್ಲ ಮೆಡಿಟೇಷನ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಎಲ್ಲ ಇದೆ, ಚೇರ್ ಇದೆ, ಆರಾಮಾಗಿ ಕುತ್ಕೊಂಡು ಮೆಡಿಟೇಷನ್ ಮಾಡ್ಬೋದು. ಕೂಲಾಗಿ ತಂಪಾಗಿತ್ತು ಒಳಗಡೆ. ಇದನ್ನು ನಾನು ವೀಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ, ಬಟ್ ಇವತ್ತು ರಿಯಲ್ ಆಗಿ ಹೋಗಿ ನೋಡೋದಕ್ಕೆ ಅವಕಾಶ ಸಿಕ್ತು. ಸೊ ಎಲ್ಲ ನೋಡಿಕೊಂಡು ಆರಾಮಾಗಿ ಅಲ್ಲಿ ಕುತ್ಕೊಂಡ್ವಿ. ಕೆಲವೊಬ್ಬರು ಕುತ್ಕೊಂಡಿದ್ರು, ಮಾತಾಡ್ತಾಯಿದ್ರು, ಮೆಡಿಟೇಷನ್ ಮಾಡ್ತಾಯಿದ್ರು, ಎಲ್ಲ ರೀತಿ ಅಂದರೆ ಎಲ್ಲರೂ ಆರಾಮ್ ತಗೊಳ್ತಾಯಿದ್ರು. ಸೊ ನಾವು ಕೂಡ ಅದೇ ಥರ ಅಲ್ಲೇ ಕುತ್ಕೊಂಡ್ವಿ.
ವಿಶಾಲಾಕ್ಷಿ ಟೆಂಪಲ್ ಒಳಗಡೆ ತಂಪಾಗಿದೆ. ಮಂಟಪ, ಟೆಂಪಲ್ ಎಳೆ ಬರ್ತಿದಂಗೆ ವಿಶಾಲಾಕ್ಷಿ ಮಂಟಪ ತುಂಬ ತಂಪಾಗಿದೆ ಇಲ್ಲಿ, ಸಖತ್ತಾಗಿದೆ. ಸುತ್ತಲೂ ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ.
ಹಾಗೆ ಶ್ರೀ ರವಿಶಂಕರ್ ಗುರೂಜಿ ಅವರ ದರ್ಶನ ಕೂಡ ಆಯಿತು, ಅವರ ಆಶೀರ್ವಾದ ಕೂಡ ಸಿಕ್ತು. ಅವರು ಕಾರಲ್ಲಿ ಹೋಗ್ತಾ ಇದ್ರು, ನಾವು ವಾಪಸ್ ಹೋಗುವಾಗ ಅವರ ದರ್ಶನ ಮಾಡೋದಕ್ಕೆ ಸಿಕ್ತು. ಬೈ ಚಾನ್ಸ್ ಅದು ಮಿರಾಕಲ್ ಅಂತಲೇ ಹೇಳ್ಬೋದು. ಸೊ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಅದಾದಮೇಲೆ ನಾವಿವಾಗ ಮತ್ತೆ ಆಟೋ ಮಾಡಿಕೊಂಡು ಹೊರಟ್ವಿ. ಟ್ರಾವೆಲ್ ತುಂಬ ಈಸಿ ಇದೆ ನಮಗೆ ಮೆಟ್ರೋ ಇರೋದ್ರಿಂದ. ಮೆಟ್ರೋ ಲಾಸ್ಟ್ವರೆಗೆ ಬಂದು ಅಲ್ಲಿಂದ ಈ ಥರ ಆಟೋ ಮಾಡ್ಕೊಂಡು ಹೋದರೆ ಆಯಿತು. ಸೊ ಆರಾಮಾಗಿ ಹೋಗಿ ಬಂದ್ವಿ. ಹೀಗೆ ನಮ್ಮ ಒಂದು ವೀಕೆಂಡ್ ಕಳೀತು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.